ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ. ದಿನಾಂಕ 1.10.2024ರಂದು ಬೆಂಗಳೂರಿನ ಹೋಟೆಲ್ ಸಾಮ್ರಾಟ್ನಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ಪಡಿತರ ವಿತರಕರ ಸಭೆಯಲ್ಲಿ ಗಂಗಾವತಿ ತಾಲೂಕಾ ಸರ್ಕಾರಿ ಪಡಿತರ ವಿತರಕರ ಸಂಘದ ಎಲ್ಲ ಪದಾಧಿಕಾರಿಗಳು ಭಾಗವಹಿಸಿ ಅನೇಕ ವಿಷಯಗಳನ್ನು ಚರ್ಚಿಸಿದರು ಮತ್ತು ಕರ್ನಾಟಕ ಸರ್ಕಾರದ 5 ಗ್ಯಾರಂಟಿ ಯೋಜನೆಗಳ ರಾಜ್ಯಾಧ್ಯಕ್ಷರಾದ ಎಚ್.ಎಂ. ರೇವಣ್ಣ ಸನ್ಮಾನಿಸಿ ಅವರೊಂದಿಗೆ ಹಲವು ವಿಷಯಗಳ ಕುರಿತು ಚರ್ಚಿಸಿ ಮತ್ತು ಸರ್ಕಾರ ಸಂಘದ ರಾಜ್ಯಾಧ್ಯಕ್ಷರಾದ ಟಿ ಕೃಷ್ಣಪ್ಪ ಇವರೊಂದಿಗೆ ತೆರಳಿ ಮಾನ್ಯ ಆಹಾರ ಸಚಿವರಾದಂತಹ ಕೆಎಚ್ ಮುನಿಯಪ್ಪ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಕೆ ಮಂಜುನಾಥ್ ಅಧ್ಯಕ್ಷರು, ಗಂಗಾವತಿ ತಾಲೂಕಾ ಸರ್ಕಾರಿ ಪಡಿತರ ವಿತರಕರ ಸಂಘ ಗಂಗಾವತಿ. ಈ ಸಂದರ್ಭದಲ್ಲಿ ಪದಾಧಿಕಾರಿಗಳಾದ ಎಚ್ ಬದ್ರಿನಾಥ್, ನಿಂಗಪ್ಪ ಮಠದ ನಾಗರಾಜ ನಾಯಕ, ಸಲೀಂ ಖಾನ್, ಪ್ರವೀಣ್ ಕುಮಾರ್ ಹಾಗೂ ಇನ್ನು ಅನೇಕ ಮುಖಂಡರು ಭಾಗವಹಿಸಿದ್ದರು.
ಸನ್ಮಾನ್ಯ ಈ ಸಭೆಯ ಅಧ್ಯಕ್ಷತೆ ವಹಿಸಿದಂಥ ಟಿ ಕೃಷ್ಣಪ್ಪ ಅವರೇ ಹಾಗೂ ಎಲ್ಲ ರಾಜ್ಯ ಕಮಿಟಿಯ ಉಪಾಧ್ಯಕ್ಷರೇ, ಕಾರ್ಯದರ್ಶಿಗಳೇ ಹಾಗೂ ಎಲ್ಲ ಕಾರ್ಯಕಾರಿ ಮಂಡಳಿಯ ಸದಸ್ಯರೇ ಹಾಗೂ ನನ್ನ ಸ್ನೇಹಿತರೇ, ಜಿಲ್ಲಾ ಪದಾಧಿಕಾರಿಗಳು ಹಾಗೂ ತಾಲೂಕಾ ಪದಾಧಿಕಾರಿಗಳೇ, ಈ ಒಂದು ಸಭೆಯಲ್ಲಿ ಎರಡು ವಿಷಯದ ಬಗ್ಗೆ ಮಾತಾಡ್ತೀನಿ. ದಯಮಾಡಿ ಒಂದು 5 ನಿಮಿಷ ಟೈಮ್ ಕೊಡಬೇಕು. ಭಾಳ ಪ್ರಮುಖವಾದದ್ದಂತ ನಾನು ಅಂದ್ಕೊಂಡಿದ್ದೀನಿ. ಈಗ ಕೃಷ್ಣಪ್ಪ ಅವರು ಮಾತಾಡಬೇಕಾದ್ರೆ ಕೆಲವು ವಿಷಯಗಳನ್ನು ಹೇಳಿದರು. ಈ ಥರ ಇಡೀ ರಾಜ್ಯದಲ್ಲಿ ಇಷ್ಟು ಅಂಗಡಿ ಪರ್ಸೆಂಟೇಜ್ ಇಷ್ಟು ಹಿಂಗೆ ಅದಾರ, ಇಂತಿಷ್ಟು ಪರ್ಸೆಂಟ್ ಹಿಂಗೆ, ಒಂದು 20% ಅಧಿಕಾರಿಗಳ ಕೈಗೊಂಬೆ ಆಗಿದ್ದಾರೆ ಅನ್ನೋ ಮಾತನ್ನು ಅವ್ರ ಭಾಷಣದಲ್ಲಿ ಹೇಳಿದರು. ಅದಕ್ಕೆ ದಯಮಾಡಿ ಅದು ಬಹಳ ಪ್ರಮುಖವಾದ ವಿಷಯ ಅಂತ ನಾನು ಅಂದ್ಕೊಂಡಿದ್ದೀನಿ. ಈಗ ನಾವು ಇಡೀ ರಾಜ್ಯದಲ್ಲಿ 20,000ಕ್ಕೂ ಹೆಚ್ಚು ನ್ಯಾಯಬೆಲೆ ಪಡಿತರ ವಿತರಕರ ಸಂಘದವರಿದ್ದು, ಒಂದು ತಾಲೂಕದಿಂದ ಬರೀ 5 ಜನ ಬಂದ್ರೂ ನಾವು 1,000ದ ಚಿಲ್ಲರೆ ಸದಸ್ಯರಾಗ್ತೀವಿ. ಬಟ್ ಆ 5 ಜನನು ಇಲ್ಲಿ ಬಂದಿಲ್ಲ, ಕೆಲವು ತಾಲೂಕಿನವರೇ ಬಂದಿಲ್ಲ, ಕೆಲವು ಜಿಲ್ಲಾದವರು ಬಂದಿರಲಿಕ್ಕಿಲ್ಲ. ಆಮೇಲೆ ನಾನು ಪ್ರತಿ ಸಲ ಮೀಟಿಂಗ್ ಬಂದಾಗ ಕೆಲವು ಗಮನಿಸ್ತಾ ಇರ್ತೀನಿ, ಬರೀ ಅಧ್ಯಕ್ಷರು ಒಬ್ಬರೇ ಬಂದಿರ್ತಾರೆ, ಅವ್ರ ಜೊತೆಗೆ ಯಾರೂ ಬಂದಿರಲ್ಲ. ಇದಕ್ಕೆ ಕಾರಣ ಏನು ಅಂದರೆ, ತಾವು ನಮ್ಮನ್ನೆಲ್ಲರನ್ನೂ ನಂಬಿ ಜಿಲ್ಲಾ ಅಧ್ಯಕ್ಷರು, ತಾಲೂಕು ಅಧ್ಯಕ್ಷರು ಅಂತೇಳಿ ಘೋಷಣೆ ಮಾಡಿ ಬಿಟ್ಬಿಟ್ರಿ. ನಾವೇನು ಮಾಡ್ತಾ ಇದೀವಿ ಅಂದರೆ, ಜಿಲ್ಲಾ ಅಧ್ಯಕ್ಷ ಆದವನು ಒಬ್ಬನೇ ಉಳ್ಕೊಂಡ್ಬಿಡ್ತಾನೆ, ಕನಿಷ್ಠ ಒಂದು ಪದಾಧಿಕಾರಿಗಳನ್ನ ನಾನು ಆಯ್ಕೆ ಮಾಡ್ಕೋಬೇಕು, ನನ್ನದೇ ಆದಂಥ ಒಂದು ಟೀಮ್ ಕಟ್ಟಬೇಕು, ನನ್ನದೇ ಆದಂಥ ಒಂದು ಸೈನ್ಯ ಇರಬೇಕು. ಅಲ್ಲಿ ನಮ್ಮ ಕೃಷ್ಣಪ್ಪ ಅವರು ರಾಜ್ಯ ಮಟ್ಟದಲ್ಲಿ ಹೋರಾಟ ಮಾಡೋಕ್ಕೆ ಸದೃಢರಾಗಿದ್ದಾರೆ, ಅವರಿಗೆ ನಾನು ಶಕ್ತಿ ತುಂಬಬೇಕು ಅಂತ ಅನ್ನೋ ಒಂದು ಇದು ಮನೋಭಾವನೆ ಅವರಲ್ಲಿ ಇಲ್ಲ. ಅದೇ ಥರ ಕೆಲವು ತಾಲೂಕುಗಳು ಬರೀ ಅಧ್ಯಕ್ಷರಿರ್ತಾರೆ.
ಒಂದು ಚೇರ್ ತಾಮರ ಮುಂದಕ್ಕೆ.
ಅದು ಎಷ್ಟು ವರ್ಷ ಅಂದರೆ ನಾನು ಗಮನಿಸಿದಾಗೆ 15-20 ವರ್ಷದಿಂದನೂ ಒಬ್ಬೇ ಅಧ್ಯಕ್ಷ ಇರ್ತಾನೆ. ಒಂದು 11 ಜನರ ಸಮಿತಿ ಇಲ್ಲ, ಅಥವಾ ಒಂದು 15 ಜನರದಾದ್ರೂ ಸಮಿತಿ ಇಲ್ಲ. ಕನಿಷ್ಠ ಪಕ್ಷ ನಾವು 15 ಜನರದ ಒಂದು ಸಮಿತಿ ಮಾಡಿದರೆ, ರಾಜ್ಯಾಧ್ಯಕ್ಷರು ಒಂದು ಮೀಟಿಂಗನ್ನು ಕರೆದ್ರೆ ಆ 15 ಜನರಲ್ಲಿ 15 ಜನನು ಬರೋಕ್ಕಾಗಲ್ಲ. ಕನಿಷ್ಠ ಅಂದ್ರೆ ಅರ್ಧ ಜನ, 7-8 ಜನ ಆದರೂ ನಾವು ಪದಾಧಿಕಾರಿಗಳು ನಾವು ಸಭೆಗೆ ಬಂದರೆ ಈ ಸಭೆಯ ಒಂದು ಮಹತ್ವನೇ ಚೇಂಜ್ ಆಗುತ್ತೆ. ಅದಕ್ಕೆ ಇದಕ್ಕೆ ತಾವು ಪ್ರತಿ ಜಿಲ್ಲೆಯಿಂದ ಮೊದಲು ಒಂದು ಆದೇಶ ಮಾಡ್ರಿ, ಜಿಲ್ಲಾ ಪದಾಧಿಕಾರಿಗಳ ಒಂದು ಪಟ್ಟಿಯನ್ನ ಸಲ್ಲಿಸ್ರಿ, 15 ಜನರ ಒಂದು ಪಟ್ಟಿಯನ್ನ ಜಿಲ್ಲಾ ಕಮಿಟಿಯವರು ಸಲ್ಲಿಸ್ರಿ. ಅದೇ ತರ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಪ್ರತಿ ತಾಲೂಕಿನ 15 ಮಂದಿ ಕಾರ್ಯಕಾರಿ ಮಂಡಳಿಯ ಸದಸ್ಯರ ಪಟ್ಟಿಯನ್ನ ತಾವು ತಮಗೆ ಹೊರೆ ಆಗ್ಬೋದು ಇಲ್ಲ ಅವನ್ನೆಲ್ಲ ಮೇಂಟೈನ್ ಮಾಡಕ್ಕೆ, ಆದ್ರೂ ದಯಮಾಡಿ ಒಂದು ಹೊಸ ಬೀರೋ ಆದ್ರೂ ತಗೊಂಡು ಆ ಪ್ರತಿ ತಾಲೂಕಿಂದ 15 ಮಂದಿದ ಒಂದು ಪಟ್ಟಿಯನ್ನ ತಮ್ಮ ಹತ್ರ ಇಟ್ಕೊಳ್ರಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈಗ ಸುಮಾರು 15-20 ವರ್ಷದಿಂದಾನೂ
ಋಷಭೇಂದ್ರ ಸ್ವಾಮಿ ಅವರು
ಇದು ಒಂಥರ ಹೆಂಗಾಗ್ಬಿಟ್ಟದ ಅಂದ್ರೆ ಜಿಟ್ಟುಗಟ್ಟಿ ಬಿಟ್ಟವೆ, ರಕ್ತ ಎಪ್ಪುಗಟ್ಟಿಗೆ ಬಿಟ್ಟವೆ, ಅದು ಚಲನೆ ಆಗ್ತಾ ಇಲ್ಲ ಅವು. ಅದು ಚಲನೆ ಆಗ್ಬೇಕಂದ್ರೆ ಸಮಿತಿಗಳನ್ನ ಬದಲಾವಣೆ ಮಾಡಕ್ ಹೇಳ್ರಿ. ಆಯಾ ಜಿಲ್ಲಾಧ್ಯಕ್ಷರುಗಳಿಗೆ ಆಯಾ ತಾಲೂಕುಗಳಿಗೆ ಹೋಗಿ ಒಂದು 15 ಜನರದ ಒಂದು ಹೊಸ ಪಟ್ಟಿಯನ್ನ ತಯಾರು ಮಾಡಕ್ ಹೇಳ್ರಿ. ಆಕ್ಟಿವ್ ಇದ್ದಲ್ಲೇ ಅದನ್ನ ಬೇಕಾದ್ರೆ ಕಂಟಿನ್ಯೂ ಮಾಡ್ಲಿ ಅವರು. ನಾನು ಅವರಿಗೆ ಈಗ ಇದ್ದಂಥವ್ರಿಗೆ ಇಷ್ಟು ದಿನ ಅವರು ಸೇವೆ ಎಷ್ಟು ಮಟ್ಟಿಗೆ ಸಲ್ಲಿಸಿದಾರ ಅದು ಆ ಬೇರೆ ವಿಷಯ ಅದು. ಆದ್ರೂ ಅವ್ರನ್ನ ತಾವು ಬೇಕಂದ್ರೆ ಜಿಲ್ಲಾ ಕಮಿಟಿಗಾದ್ರೂ ತಗೊಂಡು ಒಂದು ಬದಲಾವಣೆಯ ಒಂದು ಇದನ್ನ ತರಲಿ ಅಂತ ಹೇಳ್ತಾ, ಅದೇ ರೀತಿಯಾಗಿ ಈಗ ಮೊನ್ನೆ ನಾವು HM Revanna ಸಾಹೇಬರು 5 ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಿಗೆ ಹೋಗಿ ಭೇಟಿಯಾಗಿ ಒಂದು ಸನ್ಮಾನ ಮಾಡಿ ಬಂದ್ವಿ. ಅವ್ರ ತಲೆಯಲ್ಲಿ ಏನಿದೆ ಅಂದ್ರೆ, ಯಾಕಂದ್ರೆ ಗಂಗಾವತಿದು ಏನಾಗ್ಬಿಟ್ಟದ, ಮೊನ್ನೆ ಇಲಾಖೆಯವ್ರ ಮೀಟಿಂಗ್ ಕರೆದ್ರೆ ಗಂಗಾವತಿದು ರಾಜ್ಯ ಮಟ್ಟಕ್ಕೆ ತನ ಹೋಗ್ಬಿಟ್ಟತ, ಇಲ್ಲಿ ಬರೇ ನ್ಯಾಯಬೆಲೆ ಅಂಗಡಿಯವ್ರು ಹಂಗೆ ಮಾಡ್ತಾರ, ಮೋಸ ಹಿಂಗೆ ಮಾಡ್ತಾರ ಅಂತೇಳಿ ಚರ್ಚೆ ವಿಷಯ ಬಂತು. ಅದಕ್ಕೆ ನಾವು ಅವ್ರು ಯಾವ ಹಿಂದಕ್ಕೆ ಪರಿಚಯ ಇದ್ರು, ಹಿಂಗಾಗಿ ಹೋಗಿ ಅವ್ರಿಗೊಂದು ಸನ್ಮಾನ ಮಾಡಿ ಅವರು ಅದೇ ವಿಷಯನೇ ಕೇಳಿದರು, ಏನಿದು ಈ ಥರ ಹಿಂಗೆಲ್ಲ ಆರೋಪಗಳು ಬರ್ತಾವ ಏನಿದು ಅಂತಂದ್ರು. ಸರ್ ಏನಿಲ್ಲ, ಹಂಗೆ ನ್ಯಾಯಬೆಲೆ ಅಂಗಡಿ ಹಿಂದಕ್ಕೇನು ಬಯೋಮೆಟ್ರಿಕ್ ಇರಲಿಲ್ಲ, ಅವಾಗ ಏನು ನಡೆದವೆ ನಡೆದವೆ.
ಅವಾಗೇನೋ ಅಂಗಡಿಕಾರರು ಒಂದು 50 ಕಾರ್ಡ್ ಉಳಿಸ್ಕೊಂಡಿರ್ಬೋದು, 100 ಉಳಿಸ್ಕೊಂಡಿರ್ಬೋದು, ಅವಾಗ ಆಗ್ಯಾವ. ಬಯೋಮೆಟ್ರಿಕ್ ಬಂದಮೇಲೆ ಆ ನ್ಯಾಯಬೆಲೆ ಅಂಗಡಿಕಾರರಿಂದ ಒಂದು ಸಣ್ಣ ಲೋಪ ಕೂಡ ಆಗಲ್ಲ. ಆ ನಂತರ ಇನ್ನೇನು ತೂಕದಲ್ಲಿ ಮಾಡಬೇಕು. ತೂಕ ಒಂದು ವೇಳೆ ಬಯೋಮೆಟ್ರಿಕ್ನಲ್ಲಿ ಏನಾದರೂ ನಾವು ಬಂದು ತಮ್ಮ ಹಾಕದೆ ಹೋದ್ರೆ ಆ ವ್ಯಕ್ತಿ ಸ್ಟಾಕ್ ಹಂಗೆ ಉಳಿದಿರ್ತೈತಿ, ಅದು ಸರ್ಕಾರಕ್ಕೆ ಅದು ಇದಾಗುತ್ತೆ, ಅದನ್ನ ಲೆಸ್ ಮಾಡಿ ನಮಗೆ ಕೊಡ್ತಾರೆ. ಇದು ಒಂದು. ಇನ್ನು ಎರಡನೇದು ಏನಪ್ಪಾ ಅಂದ್ರೆ ತೂಕದಲ್ಲಿ ಏನಾದರೂ ವ್ಯತ್ಯಾಸ ಮಾಡ್ತಾರೆ ಅನ್ನೋ ಒಂದು ಅನುಮಾನ ಏನಾನ ಇದ್ರೆ ಎಲ್ಲ ಎಲೆಕ್ಟ್ರಾನಿಕ್ ತೂಕಗಳು ಅದಾವೆ. 50 ಜನ ಕ್ಯೂ ಅಲ್ಲಿ ನಿಂತಿರ್ತಾರೆ, ಒಬ್ರಾದ್ರೂ ನಾವೇನಾದ್ರೂ 10 ಗ್ರಾಮ್ ಕಮ್ಮಿ ಹಾಕಿದ್ರೆ ಒಬ್ರಾದ್ರೂ ಅಲ್ಲಿ ಪ್ರಶ್ನೆ ಮಾಡೋರು ಮಾಡೇ ಮಾಡ್ತಾರೆ. ಅದಕ್ಕೆ ನ್ಯಾಯಬೆಲೆ ಅಂಗಡಿಕಾರರಿಂದ ಯಾವ ಥರದ್ದು ಅನ್ಯಾಯ ಆಗ್ತಾ ಇಲ್ಲ. ಇದು ಅನಾವಶ್ಯಕವಾಗಿ ಇದು ಬಿಂಬಿಸ್ತಾ ಇದ್ದಾರೆ. ನಮಗೆ ಬರ್ತಕ್ಕಂಥ ತಿಂಗಳಿಗೆ ಒಂದು 20-25 ಸಾವಿರ ಕಮಿಷನ್ ಹಣದಲ್ಲಿ ಇದು ತೂಕ ಮಾಡೋರ್ದು, ಇನ್ನು ಬಯೋಮೆಟ್ರಿಕ್ ಆಪರೇಟರ್ದು ಎಲ್ಲರದು ಇದನ್ನ ತೆಗೆದ್ವಿ ಅಂದ್ರೆ ನಮಗೆ ಉಳಿಯೋದೇ ಒಂದು 8-10 ಸಾವಿರ, ಅಷ್ಟು ಬಿಟ್ಟರೆ ಏನೇ ಇಲ್ಲ. ಅದಕ್ಕೆ ದಯಮಾಡಿ ನೀವು ಕಾರ್ಡ್ದಾರರು ನಮಗೆ ಒತ್ತಾಯ ಮಾಡ್ತಿದ್ದಾರೆ, ಕೆಲವರು ಅಳದು ತೋಡ್ಕೊಂತ ಇದ್ದಾರೆ, ಈ ತರ ನೀವು ಯಾಕೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪನ್ನು ಯಾಕೆ ಕೊಡಬಾರ್ದು, ಸರ್ಕಾರಕ್ಕೆ ಯಾರು ಸಂಬಂಧಪಟ್ಟವ್ರಿಗೆ ಹೇಳ್ರಿ ಅಂತ ಅವರೆಲ್ಲ ಬಂದು ನಿಮ್ಮ ಹತ್ರ ಮಾತಾಡಕ್ ಆಗಂಗಿಲ್ಲ. ಅದಕ್ಕೆ ಈಗ ನೀವೇನೋ ಹಣ ಹಾಕ್ತಿದ್ದೀರಲ್ಲ, ಅವಾಗ ಏನೋ ಗಂಡನೋ ಅಥವಾ ತಮ್ಮನೋ ಅಣ್ಣನೋ ಯಾರೋ ಒಬ್ಬ ತಗಂತಾನೆ, ಹೋಗ್ತಾನೆ, ಕುಡಿತಾನೆ, ಖರ್ಚು ಮಾಡ್ತಾನೆ, ಇನ್ಯಾವುದಕ್ಕೆ ಇದು ಮಾಡ್ತಾನೆ, ಅವ್ರ ಹೆಣ್ಮಕ್ಳು ಬಂದು ಕಣ್ಣೀರು ಹಾಕ್ತಾರೆ. ಆದ ಕಾರಣ ತಾವು ದಯಮಾಡಿ ಅದನ್ನ ಆದಷ್ಟು ನೀವು ಈ
ಬಾಬಾ ಮುಂದಕ್ಕೆ
ಸಾಧ್ಯ ಆದಷ್ಟು ಮಟ್ಟಿಗೆ ಇದನ್ನ ಬೇಗನೆ ಇದನ್ನ ಈ ಒಂದು ವ್ಯವಸ್ಥೆಯನ್ನು ತೆಗೆದು ಬೇಳೆ, ಸಕ್ಕರೆ, ಎಣ್ಣೆ ಕೊಡ್ತಕ್ಕಂಥ ಒಂದು ಇದನ್ನು ಬೆಳೆಸ್ರಿ ಅಂತ ಹೇಳಿ ಅವರಿಗೆ ಮನವಿ ಸಲ್ಲಿಸಿದ್ವಿ. ಇನ್ನ ಬಿಂಬಿಸ್ತಾ ಇದ್ದಾರೆ. ನಮಗೆ ಬರ್ತಕ್ಕಂಥ ತಿಂಗಳಿಗೆ ಒಂದು 20-25 ಸಾವಿರ ಕಮಿಷನ್ ಹಣದಲ್ಲಿ ಇದು ತೂಕ ಮಾಡೋರ್ದು, ಇನ್ನು ಬಯೋಮೆಟ್ರಿಕ್ ಆಪರೇಟರ್ದು ಎಲ್ಲರದು ಇದನ್ನ ತೆಗೆದ್ವಿ ಅಂದ್ರೆ ನಮಗೆ ಉಳಿಯೋದೇ ಒಂದು 8-10 ಸಾವಿರ, ಅಷ್ಟು ಬಿಟ್ಟರೆ ಏನೇ ಇಲ್ಲ. ಅದಕ್ಕೆ ದಯಮಾಡಿ ನೀವು ಕಾರ್ಡ್ದಾರರು ನಮಗೆ ಒತ್ತಾಯ ಮಾಡ್ತಿದ್ದಾರೆ, ಕೆಲವರು.